ಎಲ್ಲರಿಗೆ ನಮಸ್ಕಾರ. ತಮ್ಮೆಲ್ಲರಿಗೆ ಗೊತ್ತಿದ್ದ ವಿಷಯ ಬಂಧುಗಳೇ, ಸುಮಾರು ಮೂರು ತಿಂಗಳಿಂದ ನಮ್ಮ ಜಿಲ್ಲೆಯಲ್ಲಿ, ವಿಶೇಷವಾಗಿ ಸುರಪುರ ತಾಲೂಕಿನಲ್ಲಿ ಮೈಕ್ರೋ ಫೈನಾನ್ಸ್ ಮತ್ತು ವಾರ ಬಡ್ಡಿ, ಚಕ್ರ ಬಡ್ಡಿ, ಮೀಟರ್ ಬಡ್ಡಿ ಮತ್ತು ಲೈಸೆನ್ಸ್ ಇಲ್ಲಾರ್ದು ಹಲವು ವ್ಯಕ್ತಿ ಏನದ ಸಾಲ ಕೊಟ್ಟು ಬಡವರಿಗೆ ಕಿರುಕುಳವನ್ನು ಕೊಡುತ್ತಿದ್ದಾರೆ ಎಂದು ನಾನು ಮಾನ್ಯ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಯವರಿಗೆ ಮತ್ತು ಮಾನ್ಯ ಈಶಾನ್ಯ ವಲಯ ಪೊಲೀಸ್ ಅಧಿಕಾರಿಗಳಿಗೆ ಮತ್ತು ಜಿಲ್ಲಾ ಅಧಿಕಾರಿಗಳಿಗೆ ಇದರ ಬಗ್ಗೆ ದೂರವನ್ನು ನಾನು ಹಲವಾರು ಸಲ ಕೊಟ್ಟಿನಿ. ಮತ್ತು ನಂಬಿಕೆ ಇದೆ, ಯಾಕಂದರೆ ಮಾನ್ಯ ಕರ್ನಾಟಕದ ಮುಖ್ಯಮಂತ್ರಿಗಳಾದ ಸಿ ಎಂ ಸಿದ್ದರಾಮಯ್ಯಜಿಯವರು ಮತ್ತು ಇವತ್ತೇ ನಮ್ಮ ಯಾದಗಿರಿ ಜಿಲ್ಲೆಗೆ ಮಾನ್ಯ ಗೃಹ ಮಂತ್ರಿಯಾದ ಜಿ ಪರಮೇಶ್ವರ್ ಅವರು ಕೂಡ ಈ ಫೈನಾನ್ಸಿನ ಬಗ್ಗೆ ಇವತ್ತು ಪೊಲೀಸವರು ಯಾವುದೇ ಮುಲಾಜಿಲ್ಲದೆ ಕ್ರಮ ತಗೋಬೇಕೆಂದು ಅವರನ್ನು ಕೂಡ ಆದೇಶ ಮಾಡಿದ್ದಾರೆ. ಮಾನ್ಯ ಸಿ ಎಂ ಅವರಿಗೆ ಅವರ ಆದೇಶಕ್ಕೆ ಮತ್ತು ಗೃಹ ಮಂತ್ರಿಯವರ ಆದೇಶಕ್ಕೆ ಮತ್ತು ಕಾನೂನು ಮಂತ್ರಿಯವರ ಆದೇಶಕ್ಕೆ ನಾನು ಧನ್ಯವಾದ ಸಲ್ಲಿಸ್ತೀನಿ. ಮತ್ತು ವಿಶೇಷವಾಗಿ ನಮ್ಮ ಜಿಲ್ಲೆಯಲ್ಲಿ ಯಾರು ಹೆಣ್ಮಕ್ಕಳು ಆಗಿರಲಿ, ಯಾವುದೇ ಕಾರಣಕ್ಕೆ ನೀವು ಊರು ಬಿಟ್ಟು ಹೋಗ್ಲಕ್ ಹೋಗ್ಲಕ್ ಹೋಗ್ಬೇಡ್ರಿ, ಊರು ಬಿಟ್ಟು ಹೋಗ್ಬೇಡ್ರಿ. ಮತ್ತು ಹಲವಾರು ಆತ್ಮಹತ್ಯೆ ಕೂಡ ಆಗಿದೆ ನಮ್ಮ ಜಿಲ್ಲೆಯಲ್ಲಿ. ಇದಕ್ಕೆ ಯಾರು ಹೊಣೆಗಾರರು ಒಂದು ಪ್ರಶ್ನೆ ಬರುತ್ತೆ. ಅದಕ್ಕೆ ಹೊಣೆಗಾರರು ನಾವು ಕೂಡ ಇದ್ದೀವಿ. ಯಾಕಂದರೆ ನಮ್ಮ ಕೆಪಾಸಿಟಿ ಎಷ್ಟಿದೆ ಅಷ್ಟೇ ಏನಾದ ನಾವು ಸಾಲ ತಗೋಬೇಕು. ಬಟ್ ಏನಾದ ಅನಿವಾರ್ಯ ತಗೊಂಡಿರ್ತೀವಿ, ಆ ದಾರಿ ಇವರೇ ತೋರಿಸ್ತಾರೆ ಸರ್ ನಮಗೆ. ಯಾರು? ಮೈಕ್ರೋ ಫೈನಾನ್ಸ್ದವರು. ಇನ್ನೂ ಒಂದು ಕಡೆ ನಾನು ಸಾಲ ಕೊಡಿಸ್ತೀನಿ ನಿಮಗೆ, ಇನ್ನೂ ಒಂದು ಹೊಸದಾಗಿ ಫೈನಾನ್ಸ್ ಬಂದೈತೆ. ಯಾಕಂದರೆ ಅವ್ರದ್ದು ಉದ್ದೇಶ ಏನಂದರೆ ಫೈನಾನ್ಸ್ ಒಟ್ಟು ಟೋಟಲಿ ಅವ್ರ ಫೈ ಫಾರ್ಮ್ದಾಗ ನಡಿಬೇಕು, ಟಾರ್ಗೆಟ್ ರೀಚ್ ಆಗ್ಬೇಕು.
ಟಾರ್ಗೆಟ್ ಟಾರ್ಗೆಟ್ ರೀಚ್ ಆಗ್ಬೇಕು.
ಮತ್ತು ಅವರು ಪಾಪ ಕೆಲಸ ಮಾಡೋರು ರಿಕವರಿ ಏಜೆಂಟ್ಸ್, ಅವರಿಗೆ ಒಂದು ಟಾರ್ಗೆಟ್ ಕೊಡ್ತಾರೆ ಸರ್.
ಹ್ಞೂ
ಏನಂತ ದಿವಸ ಒನ್ ಡೇದಾಗ ಇಷ್ಟು ಲಕ್ಷ ನೀವು ಯಾರಿಗೇನು ಸಾಲ ಕೊಡಬೇಕು. ಅವ್ರದ್ದು ಎಲ್ಲ ಸ್ಟಡಿ ಮಾಡಿ ಸಾಲ ಕೊಡ್ಬೇಕಲ್ರಿ. ಪಾಪ ಅವ್ರದ್ದು ಅಷ್ಟು ದುಡ್ಡನ್ನೇ, ಅವ್ರದ್ದು ಸ್ಯಾಲ್ರಿ ಅಷ್ಟು ಇರಂಗಿಲ್ಲ, ಮಂತ್ಲಿ ಇನ್ಕಮ್ ಸೋರ್ಸ್ ಅಷ್ಟು ಇರಂಗಿಲ್ಲ. ಹತ್ತು ಸಾವಿರ ಹದಿನೈದು ಸಾವಿರ ಲಾಸ್ಟ್.
ಅಂದರೆ ಫ ಮೈಕ್ರೋ ಫೈನಾನ್ಸ್ದವ್ರನ್ನೂ ಕೂಡ ಸ್ವಲ್ಪ ತಮ್ಮ ರೂಲ್ಸ್ ಪ ಚೇಂಜ್ ಮಾಡ್ಕೋಬೇಕು.
ಹಾಂ, ನೂರಕ್ಕೆ ನೂರ ತಪ್ಪು, ನೂರಕ್ಕೆ ನೂರ ತಪ್ಪದ ಅವ್ರದ್ದು. ಯಾಕಂದರೆ ನಾವು ಕಣ್ಣಿಂದ ನೋಡಿದ್ರೆ ಹೇಳಕತ್ತೀನಿ ಸರ್, ಒಬ್ಬರಿಗೆ ಮೂರು ಫೈನಾನ್ಸ್ ಕೊಟ್ಟಿದ್ರೆ ತಿಂಗಳಿಗೆ ಆರು ಸಾವಿರ ಏಳು ಸಾವಿರ ರೂಪಾಯಿ ಹೆಂಗನ ಮಾಡಿ ಕಷ್ಟ ಮಾಡಿ ಕಟ್ತಾರೆ ಅವರು.
ತಪ್ಪದ ಸರಿ ಮಾಡ್ಕೋಬೇಕು. ಹೌದು.
ಅದು ಬಿಟ್ಟು ನೀವು ಹತ್ತು ಹತ್ತು ಜಾಗ ನೀವೇ ದಾರಿ ತೋರಿಸಿ ಅವ್ರಿಗೆ ಕೊಡಿಸ್ತೀರಂದ್ರೆ ಎಲ್ಲಿಂದ ಕೊಡ್ತಾರೆ ಅವರು?
ಮೂವತ್ತು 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 ಮೂರು ಸಾವಿರ ಕಟ್ಟಲ್ಲಿ ಮೂವತ್ತು ಸಾವಿರ ಕೊಡಿಸಿದ್ರೆ
ಎಲ್ಲಿ ಕೊಡ್ತಾರೆ ಸರ್? ತಗೊಳ್ಳೋ ಟೈಮಿಗೆ ನಾನು ತಗೋತೀನಿ ಸಾಲ.
ಅದಕ್ಕೆ ಸರ್ಕಾರ ಸ್ವಲ್ಪ ಕಡಿವಾಣ ಹಾಕ್ಬೇಕಂತ.
ಕಡಿವಾಣ ಸರ್ಕಾರ ಹಾಕಬೇಕು. ಮತ್ತು ವಿಶೇಷವಾಗಿ ಮೈಕ್ರೋ ಫೈನಾನ್ಸ್ ಏಜೆಂಟ್ಗಳು ಯಾರು ಇರ್ತಾರೆ, ಆ ಗುಂಡಾ ಏಜೆಂಟ್ಗಳು, ಮತ್ತು ಅವ್ರದ್ದು ನೋಡ್ರಿ ಹುಲಿಯ ಅವ್ರದ್ದು ಹೆಂಗಿರ್ತದಂದ್ರೆ, ಅವರು ಯಾರ ಮನೆಗೆ ಹೋಗ್ತಾರೆ ಸರ್, ಅವ್ರಿಗೆ ಮಾತಾಡೋದು ಯಾವ ಥರ ಮಾತಾಡ್ಬೇಕಂತ ಅವ್ರಿಗೆ ಇದು ಆಗಂಗಿಲ್ಲ. ಹೆಣ್ಮಕ್ಳಿಗೆ ಏನಾದ ಟಾರ್ಚರ್ ಕೊಡ್ತಾರ, ಕಿರುಕುಳ ಕೊಡ್ತಾರ. ಅದಕ್ಕೇನಾದ ಮಾನ್ಯ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಮತ್ತು ನಮ್ಮ ಜಿಲ್ಲಾಧಿಕಾರಿಗಳು ಮತ್ತು ಎಲ್ಲ ಠಾಣೆಯ ಪೊಲೀಸ್ ಅಧಿಕಾರಿಗಳಿಗೆ ಕಳಕಳಿಯಾಗಿ ನಾನು ವಿನಂತಿ ಮಾಡ್ತೀನಿ, ನಮ್ಮ ಜಿಲ್ಲೆಯ ಹೆಣ್ಮಕ್ಕಳ ರಕ್ಷಣೆ ನಿಮ್ಮ ಕೈಯಲ್ಲಿದೆ, ದಯವಿಟ್ಟು ನೀವೇನಾದ ಇದಕ್ಕೆ ಆ್ಯಕ್ಷನ್ ತಗೋಬೇಕಂತ ನಾನು ಮಾನ್ಯರಲ್ಲಿ ಮನವಿ ಮಾಡ್ತೀನಿ.
ಕ್ರಮ.
ನಾನು ಹರ್ಷದ್ ದಖ್ಖನಿ, ರಾಷ್ಟ್ರೀಯ ಟಿಪ್ಪು ಸುಲ್ತಾನ್ ಯುವಕ ಸಂಘದ ರಾಷ್ಟ್ರೀಯ ಅಧ್ಯಕ್ಷ.